ಶ್ರೀ ಪರಂಜ್ಯೋತಿಯ ಪವಾಡ ಇದು ತಮಿಳುನಾಡಿನ ಪೋರೂರಿನ ಇಳಂಗೋ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ಎರಡು ಸಾವಿರದ ಐದರಲ್ಲಿ ನನಗೆ ನಾಲ್ಕನೇ ಹಂತದ ಕ್ಯಾನ್ಸರ್ ಇರುವುದು ಪತ್ತೆಯಾಯಿತು ಮತ್ತು ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದರೂ ಸಹ ಯಾವುದೇ ಸಕಾರಾತ್ಮಕ ಪ್ರತಿಕ್ರಿಯೆ ಇರಲಿಲ್ಲ. ಎಂಟು ಸುತ್ತುಗಳ ಚಿಕಿತ್ಸೆಗೆ ಒಳಗಾದ ನಂತರ ನನ್ನ ಆರೋಗ್ಯದಲ್ಲಿ ಯಾವುದೇ ಸುಧಾರಣೆ ಕಂಡುಬಂದಿರಲಿಲ್ಲ. ಶ್ರೀ ಭಗವಾನರ ವೈಯಕ್ತಿಕ ದರ್ಶನದ ಸಮಯದಲ್ಲಿ ನಾನು ನನ್ನ ಆರೋಗ್ಯ ಸಮಸ್ಯೆಗಳನ್ನು ವಿವರಿಸಿದೆ ಮತ್ತು ವೈದ್ಯರು ನನ್ನ ಕ್ಯಾನ್ಸರನ್ನು ಗುಣಪಡಿಸಲಾಗದೆಂದು ಪರಿಗಣಿಸಿದ್ದಾರೆ ಎಂದು ಶ್ರೀ ಭಗವಾನರಲ್ಲಿ ಪ್ರಸ್ತಾಪಿಸಿದೆ. ಶ್ರೀ ಭಗವಾನರು, ನೀನು ಸಂತೋಷದಿಂದಿದ್ದರೆ ಮತ್ತು ನನ್ನಲ್ಲಿ ಸಂಪೂರ್ಣ ನಂಬಿಕೆಯನ್ನು ಹೊಂದಿದ್ದರೆ ನಿನ್ನ ಕ್ಯಾನ್ಸರನ್ನು ನಾನು ಗುಣಪಡಿಸುತ್ತೇನೆ ಎಂದು ನನಗೆ ಭರವಸೆ ನೀಡಿದರು. ಆಶ್ಚರ್ಯಕರವಾಗಿ ಮುಂದಿನ ಸ್ಕ್ಯಾನ್ಗಳು ಎಲ್ಲವೂ ಸಾಮಾನ್ಯವಾಗಿದೆ ಮತ್ತು ಯಾವುದೇ ಕ್ಯಾನ್ಸರ್ ಇಲ್ಲ ಎಂದು ತೋರಿಸಿತ್ತು. ನಮ್ಮ ಮುಂದಿನ ಶ್ರೀ ಭಗವಾನರ ಭೇಟಿಯಲ್ಲಿ ನಾವು ನಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಮೊದಲೇ ಶ್ರೀ ಭಗವಾನರು ಸಂತೋಷದಿಂದ ಹೇಳಿದರು, ನಿನ್ನ ಕ್ಯಾನ್ಸರ್ ವಾಸಿಯಾಗಿದೆ ಅಲ್ಲವೇ? ಅವರ ಮಾತುಗಳನ್ನು ಕೇಳಿದ ಮೇಲೆ ನನಗೆ ಅಗಾಧವಾದ ಅನುಗ್ರಹದ ಮತ್ತು ಕೃತಜ್ಞತೆಯ ಭಾವನೆ ಮೂಡಿತು. ಎರಡನೇ ವೈಯಕ್ತಿಕ ದರ್ಶನದ ಸಮಯದಲ್ಲಿ ಅರವತ್ತು ಲಕ್ಷ ಮೌಲ್ಯದ ನನ್ನ ಮನೆಯನ್ನು ಮಾರಾಟ ಮಾಡುವ ಬಗ್ಗೆ ನಾನು ಕಳವಳವನ್ನು ವ್ಯಕ್ತಪಡಿಸಿದೆ. ಶ್ರೀ ಭಗವಾನರು ನನಗೆ ಇದು ಬಹು ಸುಲಭ ಮತ್ತು ಅದನ್ನು ಹದಿನೈದು ದಿನಗಳಲ್ಲಿ ಮಾರಾಟ ಮಾಡಿಸಿಕೊಡುತ್ತೇನೆ ಎಂದು ವಿಶ್ವಾಸದಿಂದ ಭರವಸೆ ನೀಡಿದರು. ಭರವಸೆ ನೀಡಿದಂತೆಯೇ ಹಿಂದೆ ಐವತ್ತು ಲಕ್ಷವನ್ನು ನೀಡುವ ವಾಗ್ದಾನ ನೀಡಿದ್ದ ಅದೇ ಖರೀದಿದಾರನು ಹಿಂತಿರುಗಿ ಬಂದು ಸಂಪೂರ್ಣ ಅರವತ್ತು ಲಕ್ಷಕ್ಕೆ ಮನೆಯನ್ನು ಖರೀದಿಸಲು ಒಪ್ಪಿಕೊಂಡನು. ಈ ತ್ವರಿತ ನಿರ್ಣಯವು ನನ್ನ ಕುಟುಂಬಕ್ಕೆ ಅಪಾರವಾದ ಪರಿಹಾರ ಮತ್ತು ಸಂತೋಷವನ್ನು ತಂದಿತು. ಶ್ರೀ ಭಗವಾನರೊಂದಿಗಿನ ಅನುಭವವು ನಮ್ಮ ಜೀವನದಲ್ಲಿ ಸಕಾರಾತ್ಮಕತೆ ಮತ್ತು ನಂಬಿಕೆಯ ಆಳವಾದ ಪ್ರಜ್ಞೆಯನ್ನು ಹುಟ್ಟುಹಾಕಿತು. ನಮ್ಮ ಕಣ್ಣೆದುರೇ ಪವಾಡಗಳನ್ನು ನಾವು ನೋಡಿದಂತೆ ಭಾಸವಾಯಿತು. ಶ್ರೀ ಭಗವಾನರೊಂದಿಗಿನ ಪ್ರತಿಯೊಂದು ಸಂವಹನವೂ ಅವರ ಶಕ್ತಿಯುತ ಉಪಸ್ಥಿತಿ ಮತ್ತು ದೈವಿಕ ಮಾರ್ಗದರ್ಶನದಲ್ಲಿ ನನ್ನ ನಂಬಿಕೆಯನ್ನು ಬಲಪಡಿಸಿತು. ನನ್ನ ಜೀವನದ ಅತ್ಯಂತ ಸವಾಲಿನ ಸಮಯದಲ್ಲಿ ಅವರ ಮಾತುಗಳು ಭರವಸೆಯ ಮೂಲವಾಯಿತು. ನಾವು ಅನುಭವಿಸಿದ ಪವಾಡಗಳು ನನ್ನ ಆರೋಗ್ಯ ಮತ್ತು ಆರ್ಥಿಕ ಪರಿಸ್ಥಿತಿಗಳನ್ನು ಮೀರಿ ಜೀವನದ ಮೇಲಿನ ನಮ್ಮ ಒಟ್ಟಾರೆ ದೃಷ್ಟಿಕೋನದ ಮೇಲೆ ಪ್ರಭಾವ ಬೀರಿತು. Sri Paramjyothi Bhagavati ಭಗವಾನರ ಆಶೀರ್ವಾದದಿಂದ ನಮ್ಮ ಜೀವನವು ನಾಟಕೀಯವಾಗಿ ಬದಲಾಗಿದೆ. ಇಂದು ನಾವು ಶ್ರೀ ಭಗವಾನರ ಸನ್ನಿಧಿಗೆ ಬಂದ ನಂತರ ಬಂದ ಧನಾತ್ಮಕ ಬದಲಾವಣೆಗಳಿಗೆ ನಾನು ಕೃತಜ್ಞನಾಗಿದ್ದೇನೆ. Sri Paramjyothi Bhagavati ಭಗವಾನ್, ನಿಮಗೆ ಧನ್ಯವಾದಗಳು.